Hello foodies, welcome to GUYS Kitchen. ಇವತ್ತು ಒಂದು ಸೂಪರ್ ಟೇಸ್ಟಿಯಾಗಿರ್ತಕ್ಕಂಥ ಹಾಗೆ ಹೆಲ್ದಿಯಾಗಿರ್ತಕ್ಕಂಥ ಪಲ್ಯ ಮಾಡೋಣ ಬನ್ನಿ. ಅದಕ್ಕಾಗಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೀಗ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸ್ವಲ್ಪ ಚಿಟಪಟ ಅಂದ ತಕ್ಷಣ ಇದಕ್ಕೆ ಒಂದು ಸ್ಪೂನಷ್ಟು ಕಡಲೆಬೇಳೆಯನ್ನು ಸೇರಿಸ್ಕೊಂಡು ಇದನ್ನು ಸಣ್ಣ ಉರಿನಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಒಮ್ಮೆ ಕಡಲೆಬೇಳೆ ಫ್ರೈ ಆಗಲಿ. ಅದಾದ ನಂತರ ಈಗ ಇದಕ್ಕೆ ನಾವು ಖಾರಕ್ಕೆ ತಕ್ಕಾಗೆ ಹಸಿಮೆಣ್ಸಿನ್ಕಾಯಿ ಹಾಗೆ ಒಂದೇ ಒಂದು ಎಸಲಷ್ಟು ಕರಿಬೇವು ಸೊಪ್ಪನ್ನು ಸಹ ಹಾಕ್ಕೊಂಡಿದ್ದೀನಿ. ಇದನ್ನು ಒಮ್ಮೆ ಬಾಡಿಸ್ಕೊಂಡಾದಮೇಲೆ ತುರಿದಿಟ್ಟಿರ್ತಕ್ಕಂಥ ಬೀಟ್ರೂಟು ಬೀಟ್ರೂಟನ್ನು ಸಹ ಈಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಬೀಟ್ರೂಟಲ್ಲಿ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ನಾನು ಆಲ್ರೆಡಿ ತುಂಬ ಸಲ ವೀಡಿಯೋಗಳಲ್ಲಿ ಹೇಳಿದ್ದೀನಿ. ಇದು ನಮ್ಮ ಬ್ಲಡ್ನ ಪ್ಯೂರಿಫೈ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ನಮ್ಮ ಹಿಮೋಗ್ಲೋಬಿನ್ ಲೆವೆಲ್ನ ಅದು ಇನ್ಕ್ರೀಸ್ ಮಾಡೋದಲ್ಲೂ ಸಹ ಅದು ತುಂಬಾ ಒಳ್ಳೆಯ ಸಹಾಯಕಾರಿ ಅಂತ ಹೇಳ್ಬೋದು ಈ ತರಕಾರಿ. ಹಾಗಾಗಿ ವಾರಕ್ಕೊಮ್ಮೆ ಆದರೂ ಈ ತರಕಾರಿಯಲ್ಲಿ ಪಲ್ಯ ಥರನೋ ಅಥವಾ ಜ್ಯೂಸ್ ಥರನೋ ಅಥವಾ ಸ್ಮೂತಿ ಥರನೋ, ನಮ್ಮ ಚಾನಲಲ್ಲಿ ಆಲ್ರೆಡಿ ಇದರಲ್ಲಿ ಒಂದು ರೈಸ್ ಇದೆ, ಪಲ್ಯ ಇದೆ, ಸ್ಮೂತಿ ಇದೆ, ಜ್ಯೂಸಸ್ ಇದೆ, ಎಲ್ಲನೂ ಹಾಕಿದ್ದೀನಿ, ನೀವು ಚೆಕ್ ಮಾಡ್ಬೋದು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಪ್ರತಿ ಸಲ ಹೇಳ್ದಾಗಲೇ ನಾವು ಯಾವುದೇ ಅಡುಗೆ ಮಾಡುವಾಗಲೂ ಉಪ್ಪು ಸೇರಿಸೋದ್ರಿಂದ ಆ ತರಕಾರಿಯಲ್ಲಿರ್ತಕ್ಕಂಥ ನೀರು ಬಿಟ್ಕೊಂಡು ಅದು ಬೇಗನೆ ಬೇಯಲಿಕ್ಕೆ ಸಹಾಯ ಮಾಡುತ್ತೆ ಅಂತ ಹೇಳ್ಬೋದು. ಇದು ಒಂದು ಟಿಪ್ ಅಂದ್ಕೊಳ್ಳಿ. ಈ ತರಕಾರಿಯಲ್ಲಿ ಇಷ್ಟೆಲ್ಲ ಬೆನಿಫಿಟ್ ಇರುವಾಗ ನಾವು ವಾರಕ್ಕೊಮ್ಮೆ ಆದರೂ ತೊಗೊಳ್ಳೇಬೇಕಲ್ವ? ನಾನಂತೂ ಖಂಡಿತ ಎವ್ರಿ ಡೇ ಬೀಟ್ರೂಟಲ್ಲಿ ಒಂದು ಪಲ್ಯ ಅಂತೂ ಇದ್ದೇ ಇರುತ್ತೆ, ಆ ಥರ ನೋಡ್ಕೊತೀನಿ. ನೀವು ಕೂಡ ತಿನ್ನಿ, ಹೆಲ್ತ್ನ ಚೆನ್ನಾಗಿಟ್ಕೊಳ್ಳಿ ಅಂತ ಹೇಳ್ತೀನಿ. ಸುಮಾರು ಇದನ್ನು ನೋಡಿ ಒಂದು ಐದು ನಿಮಿಷದ ತನಕ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ಕೊಂಡಿದ್ದೀನಿ. ಈಗ ನೋಡಿ, ಒಂದು ನಾವು ಕಾಫಿ ಕುಡಿತೀವಲ್ಲ ಆ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನಾನು ನೀರು ತೊಗೊಂಡಿದ್ದೀನಿ. ನೀವು ಕ್ವಾಂಟಿಟಿ ನೋಡ್ಕೊಳ್ಳಿ, ಎಷ್ಟು ತೊಗೊಂಡಿದ್ದೀರೋ ಅದರ ಮೇಲೆ ಡಿಪೆಂಡು. ನಾನಿಲ್ಲಿ ಸುಮಾರು ಒಂದು ತ್ರೀ ಹಂಡ್ರೆಡ್ ಗ್ರಾಮಷ್ಟು ಪಲ್ಯನ ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಒಂದು ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡಿದ್ದೆ. ಈಗ ನೀರು ಹಾಕಿ ಆದಮೇಲೆ ಒಮ್ಮೆ ಮಿಕ್ಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಸುಮಾರು ಒಂದು ಏಳರಿಂದ ಎಂಟು ನಿಮಿಷದ ತನಕ ಇದನ್ನು medium flame medium to low ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈಗ ನೀರೆಲ್ಲ ಹೀರ್ಕೊಂಡಿದೆ, ಪಲ್ಯನೂ ಆಲ್ಮೋಸ್ಟು ರೆಡಿಯಾಗಿದೆ, ನೀಟಾಗಿ ಬೆಂದಿದೆ. ಇದನ್ನು ನಾವು ಚಪಾತಿಗೆ side dish ಆಗಿ ತೊಗೋಬೋದು, ಅಥವಾ ಅನ್ನ ಸಾಂಬಾರು ಯಾವುದಾದ್ರೂ ಮಸೊಪ್ಪು ಇರ್ಬೋದು ಅಥವಾ ತರಕಾರಿ ಸಾರು ಇರ್ಬೋದು. ಇದರಲ್ಲಿ ನಾವು ಅನ್ನದ ಜೊತೆಗೆ side dish ಆಗಿ ಸಹ ಇದನ್ನು ನಂಚ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಭಾಳ ಅದ್ಭುತವಾಗಿರುತ್ತೆ. ನೋಡೋಕೆ ಎಷ್ಟು ಕಲರ್ಫುಲ್ಲಾಗಿದೆಯೋ ತಿನ್ನೋದಕ್ಕೂ ಅಷ್ಟೇ ರುಚಿಯಾಗತ್ತೆ. ಒಮ್ಮೆ ಈ ಥರ ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಸರ್ಕಲಲ್ಲಿ ಇದನ್ನು ಶೇರ್ ಮಾಡಿ. ಮಾಡ್ತೀರಾ ಅಂತ ಅಂದ್ಕೋತೀನಿ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ ಅಲ್ಲ. ಕೊನೆಯದಾಗಿ ಇದಕ್ಕೆ ನಾವು ಒಂದಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಅಲಂಕಾರ ಮಾಡಿಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರ್ತಕ್ಕಂಥ ಬೀಟ್ರೂಟ್ ಪಲ್ಯ ರೆಡಿನೇ ಆಗೋಯ್ತು. ನೋಡಿದಷ್ಟೇ ಸುಲಭ, ಬರೀ ಇದನ್ನು ತುರಿಯೋದಕ್ಕೆ ಮಾತ್ರ ಸ್ವಲ್ಪ ಟೈಮ್ ತೊಗೊಳುತ್ತೆ, ಬಿಟ್ಟರೆ ಬೇಗನೆ ಆಗೋಗುತ್ತೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ಅಂತ ಹೇಳ್ತಾ, thanks for watching.